ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Welcome to Shikshan Deepa classes. ಇವತ್ತಿನ ತರಗತಿಯಲ್ಲಿ 10ನೇ ತರಗತಿಯ ಅಧ್ಯಾಯ 5 ಆದಂತಹ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳುವಳಿಯ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದೇ ರೀತಿಯಾಗಿ ಹಿಂದಿನ ಕ್ಲಾಸಿನಲ್ಲಿ ಮಾಡಿರುವಂಥ ವಿಡಿಯೋಗಳನ್ನು ಯಾರ್ಯಾರು ನೋಡಿಲ್ಲ, ದಯವಿಟ್ಟು ನೋಡಿ. ಅವು ನಿಮಗೆ ಎಕ್ಸಾಮ್ಗೆ ಬಹಳ ಯೂಸ್ಫುಲ್ ಆಗ್ತವೆ. ಅದೇ ರೀತಿಯಾಗಿ ಈ ತರಗತಿಯನ್ನು ಸ್ಟಾರ್ಟ್ ಮಾಡೋಣ. ಅದೇ ರೀತಿ ನೋಡಿರಿ, ಈ ಪಾಠದ ಮೇಲೆ ಟೋಟಲ್ಲು 3 ಅಂಕಗಳು ಬರ್ತವೆ ನೋಡ್ರಿ. ಅದೇ ರೀತಿ ನೋಡ್ರಿ, ಶ್ರೀ ನಾರಾಯಣ ಗುರು ಧರ್ಮ ಪರಿಪಾಲನಾ ಯೋಗಂ ಜಾರಿಗೆ ತಂದ ಸುಧಾರಣಾ ಕಾರ್ಯಗಳ್ಯಾವು ಅಂತ ಕೊಟ್ರು, ಹೌದಾ ರೀ? ಧರ್ಮ ಪರಿಪಾಲನಾ ಯೋಗ ಆರಂಭ ಮಾಡ್ತಾರೆ ಇವರು. ಹಿಂದೂಗಳಿಂದ ವರ್ಗಗಳ ಸಬಲೀಕರಣ ಮಾಡ್ತಾರೆ. ಮನುಷ್ಯನು ಘನತೆಯಿಂದ ಬದುಕುವ ಸಮಾಜ ನಿರ್ಮಾಣ ಮಾಡ್ತಾರೆ ನೋಡ್ರಿ. ಮಾನವ ಕುಲಕ್ಕೆ ಒಂದೇ ಜಾತಿ, ಒಂದೇ ಧರ್ಮ ಮತ್ತು ಒಬ್ಬನೇ ದೇವರು ಅಂತಂದೇಳಿ ಇದು ಮಾಡ್ತಾರೆ. ಇದನ್ನು ಸಾಧಿಸಲು ಶಿಕ್ಷಣವೇ ಮಾರ್ಗವೆಂದರು, ಹೌದಲ್ರಿ? ಅದೇ ರೀತಿಗೆ ಕೆಳ ಸಮುದಾಯಗಳಿಗೆ ಪರ್ಯಾಯ ದೇವಾಲಯಗಳ ನಿರ್ಮಾಣ, ವೈಕಂ ಸತ್ಯಾಗ್ರಹ ನಡೆಸ್ತಾರೆ. ಮೋಸ್ಟ್ ಇಂಪಾರ್ಟೆಂಟ್ ರೀ, ಇದನ್ನು ಬಿಟ್ಟ ಸ್ಥಳದಾಗ ಕೇಳ್ಬೋದು ನೋಡ್ರಿ. ವೈಕಂ ಸತ್ಯಾಗ್ರಹವನ್ನು ಡ್ಯಾಶ್ ಯಾರು ನಡೆಸಿದ್ರು ಅಂತಲೇ ಕೇಳ್ಬೋದು. ಅದಕ್ಕೆ ಆನ್ಸರ್ ಯಾವ್ದು ರೀ? ಶ್ರೀ ನಾರಾಯಣ ಗುರು ಆಗತ್ತೆ ರೀ, ಹೌದಾ? ಅದೇ ರೀತಿಯಾಗಿ ಮಾದರಿ ಪ್ರಶ್ನೆ ಪತ್ರಿಕೆ 2 ನೋಡ್ರಿ. ಸಾಮಾಜಿಕ ಸುಧಾರಣೆಗೆ ರಾಜಾರಾಮ್ ಮೋಹನ್ ರಾಯ್ರವರ ಕೊಡುಗೆಗಳನ್ನು ವಿವರಿಸಿ ಅಂತ ಕೊಟ್ರು, ಹೌದಾ? ಇವ್ರು ಏನು ಮಾಡ್ತಾರೆ? ಫಸ್ಟ್ ವಿಗ್ರಹಾರಾಧನೆ ಖಂಡಿಸಿತು, ಹೌದಾ? ಏಕದೇವತಾರಾಧನೆಯ ಪ್ರತಿಪಾದನೆ, ಅನೇಕ ಅರ್ಥಹೀನ ಪದ್ಧತಿಗಳ ತಿರಸ್ಕಾರ ಮಾಡ್ತಾರೆ, ಹೌದಾ? ಯಜ್ಞ ಯಾಗಾದಿಗಳನ್ನು ಖಂಡಿಸಿತು, ಹೌದಾ? ಖಂಡಿಸಿದ್ರು, ಹೌದಾ ರೀ? ಅದೇ ರೀತಿಯಾಗಿ ಜಾತಿ ಪದ್ಧತಿಗೆ ವಿರೋಧ ಮಾಡ್ತಾರೆ. ವಿಧವಾ ವಿವಾಹಕ್ಕೆ ಪ್ರೋತ್ಸಾಹ ಮಾಡ್ತಾರೆ. ಸತಿ ಪದ್ಧತಿ ನಿಷೇಧಕ್ಕೆ ಶ್ರಮಿಸಿದರು. ಬಹುಪತಿತ್ವ ಬಾಲ್ಯ ವಿವಾಹಕ್ಕೆ ವಿರೋಧ ವ್ಯಕ್ತಪಡಿಸ್ತಾರೆ. ಸ್ತ್ರೀ ಸಮಾನತೆ ಮತ್ತು ಸ್ತ್ರೀ ಶಿಕ್ಷಣಕ್ಕೆ ಪ್ರೋತ್ಸಾಹ ನೀಡ್ತಾರೆ. ಹಿಂದೂ ಧರ್ಮದ ಸುಧಾರಣೆಗಳಿಗೆ ಪ್ರಯತ್ನ ಮಾಡ್ತಾರೆ. ಸಂವಾದ ಕೌಮುದಿ ಪತ್ರಿಕೆಯನ್ನು ಆರಂಭ ಮಾಡ್ತಾರೆ. ಇದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಆಗಿರುತ್ತೆ. ಅದೇ ರೀತಿಯಾಗಿ ಮಾದರಿ ಪ್ರಶ್ನೆ ಪತ್ರಿಕೆ 3 ನೋಡ್ರಿ. ಪೆರಿಯಾರ್ ಚಳುವಳಿಯನ್ನು ಕುರಿತು ಬರೆಯಿರಿ ಅಂತ ಕೊಡ್ತಾರೆ. ಇ.ವಿ. ರಾಮಸ್ವಾಮಿ ನಾಯ್ಕರ್ ಆತ್ಮಗೌರವ ಚಳುವಳಿಯನ್ನು ಆರಂಭ ಮಾಡ್ತಾರೆ ಇವರು, ಆರಂಭಿಸಿದರು. ಜನರು ಇವರನ್ನು ಪೆರಿಯಾರ್ ಎಂದು ಕರೆದರು. ಜಾತಿ ಮತ್ತು ಲಿಂಗ ತಾರತಮ್ಯವನ್ನು ಏನು ಮಾಡ್ತಾರೆ ಇವರು? ವಿರೋಧಿಸಿದರು. ಸಮಾನತೆಯ ಆಶಯವನ್ನು ಎತ್ತಿ ಹಿಡಿದರು. ರಿವೋಲ್ಟ್ ಪತ್ರಿಕೆಯನ್ನು ಆರಂಭ ಮಾಡ್ತಾರೆ ಇವರು. ಸರ್ವಧರ್ಮ ಸಹಿಷ್ಣುತೆಯನ್ನು ಎತ್ತಿ ಹಿಡಿತಾರೆ, ಹೌದಾ? ಅದೇ ರೀತಿ ಮಾದರಿ ಪ್ರಶ್ನೆ ಪತ್ರಿಕೆ ನೋಡ್ರಿ, 4ನೇ ನೋಡ್ರಿ, ಅಲಿಗರ್ ಚಳವಳಿಯ ಉದ್ದೇಶಗಳನ್ನು ತಿಳಿಸಿ ಅಂತ ಕೊಟ್ರು. ಮುಸ್ಲಿಮರಿಗೆ ಆಧುನಿಕ ಶಿಕ್ಷಣವನ್ನು ನೀಡುವುದು, ಪಶ್ಚಿಮಗಳ ವಿಚಾರ ಸಂಗಮಕ್ಕೆ ಬೆಂಬಲ ನೀಡಿದರು. ಬಹುಪತಿತ್ವ ವಿರೋಧ ಮಾಡ್ತಾರೆ ಇವರು. ಸ್ತ್ರೀಯರ ಶಿಕ್ಷಣಕ್ಕೆ ಬೆಂಬಲ ಕೊಡ್ತಾರೆ. ವಿಧವಾ ವಿವಾಹಕ್ಕೆ ಬೆಂಬಲ. ಆಂಗ್ಲೋ ಓರಿಯೆಂಟಲ್ ಕಾಲೇಜ್ ಆರಂಭ ಮಾಡ್ತಾರೆ. ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ನೋಡ್ರಿ ಇದು. ಪಾಶ್ಚಿಮಾತ್ಯ ಶಿಕ್ಷಣದೊಂದಿಗೆ ಧಾರ್ಮಿಕ ಶಿಕ್ಷಣಕ್ಕೆ ಹೆಚ್ಚು ಏನು ಮಾಡ್ತಾರೆ ಇವರು? ಹೆಚ್ಚು ಆಸಕ್ತಿಯನ್ನು ನೀಡ್ತಾರೆ. ಹೌದಾ ರೀ? ಅದೇ ರೀತಿಗೆ ನೋಡ್ರಿ, ಮಾದರಿ ಪ್ರಶ್ನೆ ಪತ್ರಿಕೆ ಒಂದರದಾಗ ದಯಾನಂದ ಸರಸ್ವತಿ ಅವರ ಕೊಡುಗೆಗಳನ್ನು ವಿವರಿಸಿ ಅಂತ ಕೊಡ್ತಾರೆ. ಹೌದಾ ರೀ? ಆನ್ಸರ್ ನೋಡ್ರಿ, ವೇದಗಳು ಸತ್ಯ ಮತ್ತು ಜ್ಞಾನದ ಮೂಲ. ಹೌದಲ್ರಿ? ವೇದಗಳಿಗೆ ಇಂದುರುಗಿರಿ ಎಂದು ಕರೆ ಕೊಟ್ಟರು. ವಿಗ್ರಹಾರಾಧನೆ ಖಂಡಿಸಿದರು. ಹೌದಲ್ರಿ? ಅನೇಕ ಅರ್ಥಹೀನ ಪದ್ಧತಿಗಳ ತಿರಸ್ಕಾರ ಮಾಡ್ತಾರೆ. ಶುದ್ಧಿ ಚಳುವಳಿಯನ್ನು ಆರಂಭಿಸುತ್ತಾರೆ. ಹೌದಾ? ಸ್ವದೇಶಿ ವಸ್ತುಗಳ ಬಳಕೆಗೆ ಕರೆ ನೀಡಿದರು. ಹೌದಾ? ಜಾತಿ ಪದ್ಧತಿ, ಬಹುಪತಿತ್ವ, ಬಾಲ್ಯ ವಿವಾಹಕ್ಕೆ ವಿರೋಧ ಮಾಡ್ತಾರೆ. ವಿಧವಾ ವಿವಾಹಕ್ಕೆ ಪ್ರೋತ್ಸಾಹ ಮಾಡ್ತಾರೆ. ಜಾತಿಯು ಯೋಗ್ಯತೆಯಿಂದ ಹೊರತು ಹುಟ್ಟಿನಿಂದಲ್ಲ ಎಂದು ಹೇಳ್ತಾರೆ. ಹೌದಾ ರೀ? ಅದೇ ರೀತಿ ಮಾದರಿ ಪ್ರಶ್ನೆ ಪತ್ರಿಕೆ 2 ನೋಡ್ರಿ. ಸ್ವಾಮಿ ವಿವೇಕಾನಂದರು ಭಾರತೀಯ ಸಮಾಜಕ್ಕೆ ನೀಡಿರುವ ಕೊಡುಗೆಗಳು ಸದಾ ಸ್ಮರಣೀಯವಾದವು, ಸಮರ್ಥಿಸಿ ಅಂತ ಕೊಡ್ತಾರೆ. ಇದಕ್ಕೆ ಆನ್ಸರ್ ನೋಡ್ರಿ, ಇವರು ಏನು ಮಾಡ್ತಾರೆ? ರಾಮಕೃಷ್ಣ ಮಿಷನ್ ಅನ್ನು ಸ್ಥಾಪಿಸಿದರು. ಸರ್ವಧರ್ಮ ಸಮನ್ವಯ, ಜೀವನ ಪ್ರೀತಿಯಲ್ಲಿರುವ ಮಹತ್ವವನ್ನು ತೆರೆದಿಟ್ಟು ಭಾರತೀಯರನ್ನು ಎಚ್ಚರಿಸಿದರು. ವ್ಯಕ್ತಿಯ ಇರುವಿಕೆಯ ಮಹತ್ವವನ್ನು ನೀಡ್ತಾರೆ. ಜಾತಿ ವ್ಯವಸ್ಥೆ, ಅನಕ್ಷರತೆ, ಅಜ್ಞಾನ ನಿರ್ವಹಣೆಗೆ ಪ್ರಯತ್ನ ಮಾಡ್ತಾರೆ. ಪಾಶ್ಚಿಮಾತ್ಯ ಅಂಧಾನುಕರಣೆಗೆ ವಿರೋಧ ವ್ಯಕ್ತಪಡಿಸ್ತಾರೆ. ಭಾರತೀಯ ಸಂಸ್ಕೃತಿಯನ್ನು ವಿಶ್ವಕ್ಕೆ ಪರಿಚಯಿಸಿದರು. ಸಕಲ ಧರ್ಮಗಳು ಸತ್ಯ ಎಂದರು. ಅವರೇ ಭಾರತದ ಹಿರಿಮೆಯನ್ನು ಜಗತ್ತಿಗೆ ಸಾರಿದರು. ಯುವಕರಿಗೆ ಪ್ರೇರಕ ಶಕ್ತಿಯಾಗಿದ್ದರು. ಹೌದಾ ರೀ? ಅದೇ ರೀತಿಯಾಗಿ ಮಾದರಿ ಪ್ರಶ್ನೆ ಪತ್ರಿಕೆ 3 ನೋಡ್ರಿ. ಸತ್ಯಶೋಧಕ ಸಮಾಜವು ಭಾರತೀಯ ಸಮಾಜವನ್ನು ಸುಧಾರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿತು, ಸಮರ್ಥಿಸಿ ಅಂತ ಕೊಡ್ತಾರೆ. ನೋಡ್ರಿ, ಜ್ಯೋತಿಬಾ ಫುಲೆ ಅವರು ಸತ್ಯಶೋಧಕ ಸಮಾಜವನ್ನು ಸ್ಥಾಪಿಸಿದರು. ಹೌದಲ್ರಿ? ಸ್ವಾತಂತ್ರ್ಯವು ಮನುಷ್ಯನ ಪ್ರಥಮ ಆದ್ಯತೆ ಎಂದರು. ಹೌದಾ? ಪಾನ ನಿಷೇಧ ಒತ್ತಾಯ ಮಾಡ್ತಾರೆ. ಸ್ತ್ರೀ ಅಸಮಾನತೆಗೆ ವಿರೋಧವನ್ನು ಮಾಡ್ತಾರೆ. ಮಾನವ ಹಕ್ಕುಗಳ ನಿರ್ವಹಣೆಗೆ ವಿರೋಧ ವ್ಯಕ್ತಪಡಿಸ್ತಾರೆ. ಅಸ್ಪೃಶ್ಯತಾ ಆಚರಣೆಗೆ ವಿರೋಧ ವ್ಯಕ್ತಪಡಿಸ್ತಾರೆ. ಉಚಿತ ಮತ್ತು ಕಡ್ಡಾಯ ಶಿಕ್ಷಣಕ್ಕೆ ಪ್ರೋತ್ಸಾಹ ನೀಡ್ತಾರೆ. ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾರೆ. ಹೆಣ್ಣು ಮಕ್ಕಳಿಗಾಗಿ ಶಾಲೆ ಆರಂಭ ಮಾಡ್ತಾರೆ. ಹೆಣ್ಣು ಮಕ್ಕಳಿಗೆ ವಸತಿ ನಿಲಯ ಸ್ಥಾಪನೆ ಮಾಡ್ತಾರೆ. ಗುಲಾಮಗಿರಿ ಎಂಬ ಒಂದು ಪುಸ್ತಕವನ್ನು ಬರೀತಾರೆ. ಹೌದಾ?
ಅದೇ ರೀತಿಯಾಗಿ ನೋಡ್ರಿ, ಮಾದರಿ ಪ್ರಶ್ನೆ ಪತ್ರಿಕೆ 4 ನೋಡ್ರಿ, ಅನಿ ಬೆಸೆಂಟ್ ರವರ ಸುಧಾರಣಾ ಕ್ರಮಗಳನ್ನು ತಿಳಿಸಿ ಅಂತ ಕೊಡ್ತಾರೆ. ಇದಕ್ಕೆ ಉತ್ತರ ನೋಡ್ರಿ, ಭಾರತೀಯ ಸಂಸ್ಕೃತಿಯ ಬಗ್ಗೆ ಸ್ವಾಭಿಮಾನ ಬಿತ್ತಿದರು, ಹೌದಾ? ಸಮಾನತೆ ಮತ್ತು ವಿಶ್ವ ಸೋದರತೆಯ ವೃದ್ಧಿ ಮಾಡ್ತಾರೆ. ಸಾಮರಸ್ಯ ಸಾಧಿಸಲು ಪ್ರಯತ್ನ ಮಾಡ್ತಾರೆ. ಸ್ವಾತಂತ್ರ್ಯ ಚಳುವಳಿಗೆ ಬೆಂಬಲ ಕೊಡ್ತಾರೆ. ನ್ಯೂ ಇಂಡಿಯಾ ಎಂಬ ಪತ್ರಿಕೆಯನ್ನು ಆರಂಭ ಮಾಡ್ತಾರೆ. ಮೋಸ್ಟ್ ಇಂಪಾರ್ಟೆಂಟ್ ರೀ ಇದು. ಹೋಮ್ ರೂಲ್ ಚಳುವಳಿಗೆ ಚಾಲನೆ ಕೊಡ್ತಾರೆ. ಭಾರತದಲ್ಲಿ ಥಿಯೋಸಾಫಿಕಲ್ ಸೊಸೈಟಿಯನ್ನು ಏನು ಮಾಡ್ತಾರೆ? ಆರಂಭ ಮಾಡ್ತಾರೆ. 1917ರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸ್ಕೊಂತಾರೆ. ಭಾರತದ ತಾತ್ವಿಕತೆಗೆ ಮತ್ತು ಸ್ವಾತಂತ್ರ್ಯ ಹೋರಾಟಕ್ಕೆ ಅಪಾರವಾದ ಕೊಡುಗೆಯನ್ನು ನೀಡಿದರೆ. ಇವು ಅಧ್ಯಾಯ 5ರಲ್ಲಿ ಬರುವಂಥ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳಾಗಿರ್ತವೆ ರೀ. ಇಂದಿನ ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ಹಿಂದಿನ ಕ್ಲಾಸನ್ನು ಯಾರ್ಯಾರು ನೋಡಿಲ್ಲ, ಆ ವಿಡಿಯೋಗಳನ್ನು ನೋಡಿರಿ. ನಿಮಗೆ 10ನೇ ಕ್ಲಾಸ್ ಎಕ್ಸಾಮ್ಗೆ ಬಹಳ ಯೂಸ್ಫುಲ್ ಆಗುತ್ತದೆ. ಎಲ್ಲರಿಗೆ ಧನ್ಯವಾದಗಳು.